ಈ ಕುಡಲ ಸಂಗಮ ಸ್ವಾಮಿಗಳ ಏನೋ ಕುಡಲ ಸಂಗಮದಲ್ಲಿ ಆಸ್ತಿ ಇದೆ ಅದು ಪ್ರಮಾಣ ಕಟ್ಟಿ ತನ್ನ ಫ್ಯಾಮಿಲಿ ಟ್ರಸ್ಟ್ ಮಾಡ್ಕೊಂಡಾನೆ ಇದನ್ನ ಹೈಲೈಟ್ ಮಾಡಿರಿ ಮಾಧ್ಯಮದವ್ರು ಹೇಳ್ರ ಅವನಿಗೆ ಯಾರು ವ್ಯಕ್ತಿ ಪರ ಅವ್ರು ಎಲ್ಲರೂ ಪರ ಮಾಡ್ಯಾರ ಲಕ್ಷ್ಮೀ ಹಬ್ಬಾಳ್ಕರ್ ಪರವಾಗಿ ಮಾಡಲ್ಲವ ವಿನಯ್ ಕೋಲ್ಕರ್ಣಿ ಪರವಾಗಿ ಮಾಡಲ್ವ ಅಲ್ಲಿಂದ ಯಾರವ್ರು ಎಲ್ಲೋ ನಾವು ಅವನೇ ಅವನಿಗೆ ಹೆಂಡ್ತಿಗೆ ಟಿಕೆಟ್ ಕರ್ಕೊಂಡು ಹೋಗ್ಯಾರ ಕಾಲು ಹಿಡಿದು ಹಾಕ್ಷ ಹಾಕ್ಷ ಸರಿ ಅದಕ್ಕೆ ನೋಡ್ರಿ ಚಲೋ ಮಂದಿ ಹೆಸರು ತಗೋಬೇಕತ್ತ ಮಠದಾಗ ನಿಟ್ಟಿ ನೀವು ದುಷ್ಟ್ರ ಹೆಸರು ತಗೋಬೇಕಾದ್ರೆ ಹೊರಗ್ ನಡ್ರಿ ಹೇಳ್ತೇನೆ ರಾವಣ ದುರ್ಯೋಧನ ಯಾರದ ಈ ಕುಟುಂಬದಿಂದ ಮುಕ್ತಾದ್ಮ್ತಾನೆ ನೋಡನಲ್ರಿ ಯಾಕ ಭರವಸೆ ಆಗಬಾರ್ದು ರಾಜಕಾರಣದಾಗ ದೇವರಾಜ್ ಸರ್ ಫ್ಯಾಮಿಲಿಯಲ್ಲಿ ಐತ್ರಿ ಎಸ್ ಎಮ್ ಕೃಷ್ಣ ಫ್ಯಾಮ್ಲಿಯಲ್ಲಿ ಐತಿ ಜೆ ಎಚ್ ಪಟೇಲ್ ಫ್ಯಾಮ್ಲಿಯಲ್ಲಿ ಐತಿ ನನಗೆ ಹೇಳ್ರಿ ವೀರೇಂದ್ರ ಪಾಲ್ ರೀ ಫ್ಯಾಮ್ಲಿಯಲ್ಲಿ ಐತಿ ನಿಜಲಿಂಗಪ್ಪನವ್ರ ಫ್ಯಾಮ್ಲಿಯಲ್ಲಿ ಐತಿ ಹೋಗೋದೇ ಒಂದು ದಿವಸ ಇದು ಯಾವುದೂ ಶಾಶ್ವತ ಅಲ್ಲ ಯಾವುದೇ ಒಂದು ಪಕ್ಷ ಒಂದು ಕುಟುಂಬ ಕೊಡಬಾರ್ದು ಮೊದಲು ವಿಜಯೇಂದ್ರ ರಾಜೀನಾಮೆ ಕೊಡುತ್ತೇಳ್ರಿ ಯಾಕಂದ್ರೆ ಡಿ ಕೆ ಶಿವಕುಮಾರ್ ಹೇಳಣ್ಣ ನಮ್ಮ ಭಿಕ್ಷೆಯಿಂದ ನೀವು ಹಾಗೆ ಹೇಳಿಲ್ಲ ನೀವು ಮಾಧ್ಯಮದವ್ರು ಹೇಳ್ರಿ ಏನಂತ ಹೇಳ್ಯಾರಿ ನಮ್ಮ ಭಿಕ್ಷೆಯಿಂದ ನೀ ಎಮ್ ಎಲ್ ಎ ಆಗ್ಯಪ್ಪ ಕ ವಿಧಾನಸಭಾ ಕಟ್ಟಿ ಹತ್ತಿದ್ದೆ ನಾವು ಏನಾರ ನಾಗರಾಜಗೌಡ ಕೊಟ್ಟಿದ್ರೆ ನೀನು ಮೂವತ್ತು ಸಾವಿರಲೆ ಹೇಳಿದ್ದ ಮೊದಲು ವಿಜೇಂದ್ರ ರಾಜೀನಾಮೆ ಕೊಡಲಿ ನಾನು ರಾಜೀನಾಮೆ ಕೊಡ್ತೀನಿ ಇಬ್ಬರೂ ಇಲೆಕ್ಷನ್ ಮಾಡೋಣ ದಂಬಿದೆಯಾ ವಿಜೇಂದ್ರ ಇಂಥ ಹಂದಿಗಳಿಂದ ಯಾಕೆ ಮಾತಾಡಿಸ್ತೀವಿ ವಿಜೇಂದ್ರ ಹಾಂ ತಾವೊಬ್ಬ ಮಾ ತಾವೊಬ್ಬ ಸ್ವಾಮಿಯಾಗಿ ಎಸ್ ಸಿ ಸರ್ಟಿಫಿಕೇಟ್ ಕೂಡ ನಾನು ಆಚೆ ಆಗೋದಿಲ್ಲ ವಿಜೇಂದ್ರ ನಿನ್ನೆ ಸಚಿವನಿಗೆ ನಿನಗೆ ದಮ ಇದ್ರೆ ನೀನು ನನಗೆ ನೇರವಾಗಿ ಮಾತಾಡೋಣ ನನಗೆ ರಾಜೀನಾಮೆ ಕೇಳ್ತಿಲ್ಲ ನೀ ರಾಜೀನಾಮೆ ಕೊಡು ಶಿಕಾರಿಪುರಕ್ಕೆ ನೀ ಕೊಡು ವಿಜಾಪುರಕ್ಕೆ ನಾ ಕೊಡು ಬರೀ ಆರಿಸಿ ಬರ್ತೀನಿ ಮುಸಲ್ರ ಹೋಟೆ ಬೇಡ ಅಂತ ಹೇಳಿ ನಾ ಸಾಬರ ಊಟ ನನಗೆ ಬೇಕೇ ಹಾಂ ಹಾಂ ರೆಡಿ ಐ ಆ್ಯಮ್ ರೆಡಿ ದಮ್ ಇತ್ತಂದ್ರೆ ಹೇಳತ್ತೇಳ್ರಿ ಅವನಿಗೆ ಯಾಕಂದ್ರೆ ಡಿ ಕೆ ಶಿವಕುಮಾರ್ ಹೇಳಿದಕ್ಕೆ ಪ್ರತಿಕ್ರಿಯೆ ಕೊಡಬೇಕಾಗಿತ್ತಲ್ಲ ಹೇ ಇಲ್ಲ ನಾನು ಬಿ ಜೆ ಪಿಯಿಂದ ಗೆದ್ದಿದ್ದೀನಿ ದಾಖತ್ತಿದ್ರೆ ಗೆದ್ದು ಎದ್ದು ಅಂತ ಹೇಳಬೇಕಾಗಿತ್ತು ಹೇಳಿಲ್ಲ ನಾ ಹೇಳಕತ್ತೀನಿ ಬಾ ನೀನು ರಾಜೀನಾಮೆ ಕೂಡ ನಾನು ಕೊಡ್ತೀನಿ ನೀ ಹಂದಿಗಳ ಕಡೆಯಿಂದ ಮಾತಾಡ್ಸೋಬೇಡ ಹಂದಿಗಳು ಅಲ್ಲಿ ಹೊರಗಡೆ ಅವು ಮನೆಯಲ್ಲಿ ಕರ್ಕೋಬಾರ್ದು